ದೊಡವ ದೊಡವ.
3, 2, 1, start.
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ, ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು. ಗಿಲ್ಲಿ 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 ಏನೇನ್ ದಬಾಕಿದ್ಯಾ?
ಇಲ್ಲಿ ಏನೋ ಬಕೆಟ್ ದಬ್ಬ ಹಾಕಿದೀನಿ ಇಲ್ಲಿ.
ಗಿಲ್ಲಿ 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 ಅಂತಾರೆ ನಿಂಗೆ ಸಿಲ್ಲಿ, ಇದ್ದಂಗೆ ಹೇಳ್ತೀ ನೀನೇ ನಮಗೆ ಹುಳ್ಳಿ, ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು daily. I love you Gilli, please ನೀವೇ ಗೆಲ್ಬೇಕಂತ ಇಷ್ಟಪಡ್ತೀವಿ. ಚೆನ್ನಾಗಿ ಆಡಿ, ಆಲ್ the best. ಗಿಲ್ಲಿಗೆ ಏನಂದರೆ ಅವನಿಗೆ ಮೈಂಡ್ ತುಂಬ ಶಾರ್ಪ್ ಇದೆ. ಹೆಂಗೆ ಆಟ ಆಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ ಐಡಿಯಾ ಇದೆ. ಮೋಸ್ಟ್ಲಿ ಅಲ್ಲಿ ಹುಡುಗ ಗೆದ್ದು ಬರಲಿ ಅಂತಂದರೆ.
ರಿಷಾ, ರಿಷಾ, ರಿಷಾ.
ಬೇಕಂತಾನೆ ಮಾತಾಡ್ತಾರೆ.
ಬೇಕಂತಾನೆ ಮಾತಾಡೋದು, ಕಂಟೆಂಟ್ ಬೇಕಲ್ಲ. ಹೌದು, ಅವ್ರು ಇವನ್ ಹೇಳ್ತಾರೆ ನಾನು ಇಲ್ಲಿ ಎಲ್ಲಾರು ಕಳ್ಸ್ಬಿಟ್ಟು ಹೋಗ್ತೀನಿ ಅಂತ. ಅವರೇ ಹೋಗ್ಬಿಟ್ಟು ಎಲ್ಲಾರು ಕಳ್ಸೋದು, ಅವ್ರನ್ನೇ ಕಳ್ಸೋದು ಈ ಸತಿ.
ಸೂರಜ್ ಬಗ್ಗೆ ಏನಂತೀರ?
ಅವ್ರೇನಾದರೂ ಸೂರಜ್ ಇರಲಿಲ್ಲ ಅಂದರೆ ಅಷ್ಟೊಂದು ಹೈಲೈಟೇ ಆಗ್ತಾ ಇರಲಿಲ್ಲ. ನನಗೆ ಗಿಲ್ಲಿ ಇಷ್ಟ.
ಯಾಕೆ?
ಗಿಲ್ಲಿ, kavya, ಯಾಕಂದರೆ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅದಕ್ಕೆ.
ಒಂದು ಆರೋಪ ಇದೆ ಅಲ್ವಾ?
ಮತ್ತೆ ಏನಂತ?
ಗಿಲ್ಲಿಯಿಂದನೇ ಕಾವು ಸೇವ್ ಆಗ್ತಾ ಇರೋದು.
ಹಂಗೇನಿಲ್ಲ, ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಯಾರಿಂದ ಯಾರೇನು ಇದಿಲ್ಲ. ಗಿಲ್ಲಿ ಅವ್ನು ಇನ್ನೂ ಜಾಸ್ತಿ ಆಡಬೇಕು. ಯಾಕೆ ಗೊತ್ತಾ, ಯಾವಾಗಲೂ ಕಾವು ಕಾವು ಅಂತಿರ್ತಾರೆ, ಆದ್ರೂ ತಮಾಷೆಗಷ್ಟೇ. ಬಟ್ ಆಡ್ತಾರೆ, ಇಬ್ಬರು ಸಹ ಆಡ್ತಾ ಇದ್ದಾರೆ.
ಗಿಲ್ಲಿ ಅವ್ರು ನಿನ್ನೆ ಒಂದು ತ್ಯಾಗ ಮಾಡಿದ್ರು, ನೋಡಿದ್ರೆ ನಿನ್ನೆ?
ಹಾಂ, ಲೆಟರ್ ಕೊಟ್ಟರು. ನಿಜಕ್ಕೂ ತುಂಬ ಖುಷಿ ಆಯಿತು ಹಂಗೆ ಮಾಡಿದ್ಕೆ. ಯಾರೂ ಹಂಗೆ ಕೊಡಲ್ಲ ಆಯಿತಾ. ಇವನ್ kavya ಕೂಡ ಏನೂ ತಂದ್ಕೊಟ್ಟಿಲ್ಲ. ನಾನು ಬಂದು ಅಂದ, ನೀನು ತರ್ತೀಯ ಅಂತ ನಂಗೆ ನಂಬಿಕೆನೇ ಇರಲಿಲ್ಲ, ನಾನು ತಂದಿದ್ದೀನಿ ಅಂತ. ಬಟ್ ಖುಷಿ ಆಯ್ತು ಎಲ್ಲ.
ಈ ಸಲದ ಗಿಲ್ಲಿ ಇರ್ಲಿಲ್ಲ ಅಂದ್ರೆ Bigg boss ಹೇಗಿರ್ತಿತ್ತು?
ಮೋಸ್ಟ್ಲಿ ಇವಾಗ ನೋಡ್ತಾ ಇದ್ದೀರಾ, ಗಿಲ್ಲಿಯಿಂದ ತುಂಬ ಹಾಡು ಫೇಮಸ್ ಆಗ್ತಿದೆ. ಅದೆಲ್ಲ ಇರ್ತಾ ಇರಲಿಲ್ಲ ಏನೋ ಅಂತ ಅನಿಸುತ್ತೆ. ಯಾರು ಅಲ್ಲಿ ಕಾಮಿಡಿ ಮಾಡೋಷ್ಟು ಇನ್ನೂ ಏನಿದಿಲ್ಲ, ಗಿಲ್ಲಿನೇ ಜಾಸ್ತಿ ಕಾಮಿಡಿ ಎಲ್ಲ ಮಾಡೋದು. ಇವಾಗ Bigg boss ನೋಡೋಕ್ಕೂ ಒಂಥರ ಖುಷಿ ಆಗುತ್ತೆ, ಏನೋ ಕಾಮಿಡಿ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಖುಷಿ ಆಗುತ್ತೆ.
ಬಟ್ ಗಿಲ್ಲಿ ಹುಡುಗಿರ್ನ ಇಟ್ಕೊಂಡೆ ಆಟ ಆಡ್ತಾ ಇದ್ದಾನೆ. ಕಾಮಿಡಿ ಅನ್ನೋದು ಅಲ್ಲಷ್ಟೇ, ಕಾವು ಕಾವು ಅನ್ಕೊಂಡು ಅಲ್ಲಷ್ಟೇ ಎಂಟರ್ಟೈನ್ಮೆಂಟ್ ಇದೆ. ಅದು ಬಿಟ್ಟು ಹೊರಗಡೆ ಬಂದು ಆಟ ಆಡ್ತಾ ಇಲ್ಲ. ಕಾವನ್ನ ಬಿಟ್ಟು ಹೊರಗಡೆ ಬಂದು ಆಟ ಆಡ್ತಾ ಇಲ್ಲ.
ಗಿಲ್ಲಿಗೆ ಏನಂದರೆ ಅವನಿಗೆ ಮೈಂಡ್ ತುಂಬ ಶಾರ್ಪ್ ಇದೆ. ಹೆಂಗೆ ಆಟ ಆಡಬೇಕು, ಹೆಂಗೆ ಇದು ಮಾಡಬೇಕು ಅಂತ ಎಲ್ಲ ಚೆನ್ನಾಗಿ ಐಡಿಯಾ ಇದೆ. ಮೋಸ್ಟ್ಲಿ ಅಲ್ಲಿ ಹುಡುಗ ಗೆದ್ದು ಬರಲಿ ಅಂತಂದರೆ ತುಂಬ ಖುಷಿ ಆಗುತ್ತೆ. ಒಂದು ಹಳ್ಳಿ ಹುಡುಗ ಗೆದ್ದ ಇದಲ್ಲಿ ಅಂತ ಬಿಗ್ ಬಾಸಲ್ಲಿ. ಯಾಕೆ ಗೊತ್ತಾ, ಬಡವ್ರ ಮಕ್ಕಳು ಯಾವಾಗಲೂ ಬೆಳೀಬೇಕು ಆಯಿತಾ. ಬಡವ್ರ ಮಕ್ಕಳು, ಮಂಡ್ಯ ಹುಡುಗ ಬೇರೆ, ನಮ್ಮೂರು, ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬಹಳಷ್ಟು ಜನ ಗಿಲ್ಲಿ ಎಂಟರ್ಟೈನ್ಮೆಂಟ್ಗೋಸ್ಕರ ಇಲ್ಲ, ಅಲ್ಲಿ ಕಾವು ಜೊತೆ ಇಲ್ಲ, ಹೊರಗಡೆ ಓಟಿಗೋಸ್ಕರ ಜನರು ಓಟು, ನಾವಿಬ್ರು ಲವ್ ಇಡೋವೇನು ಆಟ ಆಡಿದ್ರೆ ಸೇಫ್ ಆಗಿರ್ತೀವಿ ಅನ್ನೋ ಒಂದು ಪದ ಇದೆ ನೋಡಿ, ಅದೊಂದು ಆರೋಪ ಇದೆ, ನಿಜ ಅಂತೀರಾ?
ನಂಗನ್ಸುತ್ತೆ ಏನಿಲ್ಲ ಅಂತ, ಏನು ಹಂಗೇನಿಲ್ಲ.
ರಿಷಿಗೌಡ ಜೊತೆ ಜಗಳ ಆಗುತ್ತೆ. ಮೊದಲು ಸ್ಟಾರ್ಟಿಂಗ್ ಅಲ್ಲಿ ಲವ್ ಆಗಿತ್ತೆ, ಲವ್ ಅಂತ ಹೇಳಿ ಕಾವು ಉರ್ಸಕ್ ಹೋಗ್ತಾರೆ.
ಹಾಂ.
ಈಗ ರಿಷಿ ಉರ್ಸಕ್ ಹೋಗಿ, ಸಾರಿ, ಕಾವು ಉರ್ಸಕ್ ಹೋಗಿ ರಿಷಿ ಜೊತೆ ಆಗಿದ್ರು, ರಿಷಿ ಉರ್ಸಕ್ ಹೋಗಿ ಕಾವು ಜೊತೆ ಆಗ್ತಾ ಇದ್ದಾರೆ.
ಅದೆಲ್ಲ ಕೋ ಇನ್ಸಿಡೆನ್ಸ್ ಅನ್ಸುತ್ತೆ ಅಷ್ಟೇ, ಹಂಗೇನಿಲ್ಲ.
ಬಟ್ ಅಲ್ಲೇ ಜಗಳ ಸ್ಟಾರ್ಟ್ ಆಯ್ತು.
ಹಾಂ, ಹೌದು. ಜಸ್ಟ್ ಅವ್ರು Bigg boss ಆಟ ಆಡಿದ್ರೆ ನಿಜ ಗಿಲ್ಲಿ ಫೈನಲ್ ಗಂಟ ಬರ್ತಾನೆ ಅಂತ ಅನ್ಸುತ್ತೆ ಅಷ್ಟೇ.
ashwini gowda ಬಗ್ಗೆ?
ashwini gowda ಬಗ್ಗೆ
ಗಿಲ್ಲಿಗೆ ಎನಿಮಿ.
ಹೌದು, ಏನಿಲ್ಲ. ಒಂದೊಂದ್ಸಲಿ ನಮಗೂ ಅಶ್ವಿನಿ ಕಂಡ್ರೆ ಕೋಪ ಬರುತ್ತೆ, ಬಟ್ ಒಂದು ಸ್ಟ್ರಾಂಗೆಸ್ಟ್ ವುಮೆನ್ ಅಂತ ಹೇಳ್ಬೋದು ashwini gowda ಅವರು. ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರು ಫೈನಲ್ ಗಂಟ ಬಂದರೆ ಖುಷಿ ಆಗುತ್ತೆ.
Rakshitha shetty?
ರಕ್ಷಿತಾ ಇಷ್ಟನೇ.
ಇನ್ನೋಸೆಂಟ್ ಡ್ರಾಮಾನ?
ಹಾಂ, ಇನ್ನೋಸೆಂಟೆ.
ಇನ್ನೋಸೆಂಟ್ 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 ತರ ಯಾರು ಏನು ಆಡಕ್ ಬಂದಿಲ್ಲ. ಅವಳು ಇನ್ನೋಸೆಂಟ್. ಇವನ್ ನೆನ್ನೆ ಕೂಡ ಹೇಳಿದ್ಲು ಅವಳಿಗೆ ಹಿಂದಿ ಬರಲ್ಲ ಅಂತ. ಅವಳು ಹಿಂದಿಲ್ ಕೂಡ ಬ್ಲಾಗ್ ಮಾಡಿದ್ದಾಳೆ. ಅವಳು ಬಾಂಬೆಲ್ ಅಲ್ವಾ ಇರೋದು, ಹಿಂದಿ ಮಾತಾಡ್ತಾನೆ ಇರ್ತಾಳೆ. ಅದನ್ನ ಹೇಳಿದೆಲ್ಲ ಸುಳ್ಳು ಅವರು.
ಈ ವಾರ ಎಲಿಮಿನೇಟ್ ಆಗ್ಬೇಕಾದ್ರೆ ಯಾರು ಆಗ್ತಾರೆ?
ಮಾಳು.
ಮಾಳು ಆಗ್ಬೋದು.
ಮಾಳು ಆಗ್ಬೋದು.
ಮಾಡೋ ಬಗ್ಗೆ ಏನು ಹೇಳ್ತೀರಾ?
ಮಾಳು ಬಗ್ಗೆ ಏನು ಹೇಳೋದು, ಚೆನ್ನಾಗಿ ಆಟಾಡ್ತಾರೆ, ಬಟ್ ಅವರು ಇನ್ನೂ ಬೆರಿಬೇಕು, ಅಲ್ಲಲ್ಲೇ
ಅಷ್ಟೇ.
ನಿನ್ನೆ ಇಮಿಡಿಯೇಟ್ಲಿ ಬ್ಲಾಸ್ಟ್ ಆಗ್ಬಿಟ್ರು ಮಾತಿನ.
ಇದ್ದಾರೆ. ಹೌದು, ಎಲ್ಲ ಫ್ಯಾನ್ಸ್ ಎಲ್ಲ ಬಂದಾಗ ತುಂಬ ಇದಾದರು. ಮೋಸ್ಟ್ಲಿ ಮಾಳು ಇದ್ರೂ ಖುಷಿನೇ, ಇಲ್ಲ ಅಂದ್ರೂ ಇದೆ. ಬಟ್ ಏನೂ ಆಡ್ತಿಲ್ಲ ಅವರು, ಒಳಗಡೆ ಬರ್ತಾರೆ ಜಸ್ಟ್ ಅವ್ರು ಅಂತ ಇದ್ದಾರೆ, ಒಳಗಡೆ ಬಂದು ಅವ್ರು ಏನೂ ಮಾತೇ ಆಡ್ತಿಲ್ಲ. ಮೋಸ್ಟ್ಲಿ ಈ ವಾರ ಮಾಳು ಹೋಗ್ಬೋದು.
ಫೈನಲ್ ಗಂಟ ಬರೋರು ಇಬ್ಬರಾದ್ರೆ ಯಾರು ಯಾರು ಬರ್ಬೋದು?
ಫೈನಲ್ ಗಂಟ ರಘು, ಗಿಲ್ಲಿ.
ಹ್ಞೂ, ಮುಖಂಡರು.
ರಘು ಇವಾಗ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ರು ಸಹ ಚೆನ್ನಾಗಿ ಆಡ್ತಾ ಇದ್ದಾರೆ. ಫಸ್ಟ್ ವೀಕಲ್ಲೇ ಕ್ಯಾಪ್ಟನ್ ಆದರು, ಚೆನ್ನಾಗಿ ಆಡ್ತಾರೆ. ರಘು ಗಿಲ್ಲಿ ಬರಬೇಕು ಅಂತ ಅನ್ಕೊತೀನಿ. ಬಟ್ ಯಾವ ಸೀಸನಲ್ಲೂ ಹೆಣ್ಮಕ್ಳು ಗೆದ್ದಿಲ್ಲ.
ಈ ಸಲ ಎಸ್,
ಈ ಒಂದು ಸೀಸನಲ್ಲಿ ಮಾತ್ರ ಗೆದ್ದಿರೋದು, ಅದು ಶ್ರುತಿ ಮೇಡಮು. ಈ ಸೀಸನಲ್ಲೂ ಗೆಲ್ಲಬೇಕು, ಬಟ್ ಗಿಲ್ಲಿ ಗೆಲ್ಲಬೇಕು ಅಂತ ತುಂಬ ಆಸೆ ಇದೆ, ಅಷ್ಟೆ.
ಲೇಡೀಸ್ ಓಟ್ ಯಾರಿಗೆ ಕೊಡ್ತಾರೆ?
ಲೇಡೀಸ್ ಓಟ್ ಅಂದರೆ ನಾನು kavya ಕೊಡ್ತೀನಿ.
ಹೌದು, kavya ಬಿಟ್ರೆ?
kavya ಬಿಟ್ಟರೆ ರಕ್ಷಿತಾ.
ಇಡೀ Bigg boss ಮನೆಯಲ್ಲಿ ಫೇಕ್ ಅಂತ ಹೇಳಿ ಯಾರು ಅನ್ಸುತ್ತೆ ನಿಮಗೆ?
ಫೇಕ್ ಅಂದರೆ ಧ್ರುವಂತ್.
ಧ್ರುವಂತ್.
ಯಾಕೆ?
ಓಪನ್ ಅಪ್ಪೇ ಆಗ್ತಿಲ್ಲ, ಜಸ್ಟು ಏನೋ ಮುಖವಾಡ ಮುಟ್ಕೊಂಡೆ.
ಮುಖವಾಡ ಮುಖವಾಡ ಅಂತಾರೆ. ನಾವು ಇಷ್ಟು ದಿನ ಮುಖವಾಡ ಅಲ್ಲ ಅಂತಾನೆ ಇದ್ವಿ, ಬಟ್ ಆಕ್ಚುಲಿ ಅವ್ರು ಮುಖವಾಡ ಇಟ್ಕೊಂಡೆ ಆಡ್ತಾ ಇರೋದು. ನಿನ್ನೆ ನೋಡಿದಾಗೆ ಗೊತ್ತಾಗಿದ್ದು. ರಕ್ಷಿತನ್ ಜೊತೆನೆ ಇದ್ದಿ, ಆಮೇಲೆ ಕೊಟ್ಬಿಟ್ರು, ಅವಳನ್ನ ತಳ್ಬಿಟ್ರು.
ಎಸ್,
ಅವರೇ ಮುಖವಾಡ ಹಾಕೊಂಡು ಆಡ್ತಾರೆ.
ಇಷ್ಟು ದಿನ ಮಲ್ಲಮ್ಮ ಜೊತೆ ಇದ್ದು.
ತಂಗಿ ತಂಗಿ ಇಷ್ಟ್ ದಿನ ಅಮ್ಮ, ಇವಾಗ ತಂಗಿ, ಇವಾಗ ತಂಗಿ ಹೋದ್ರು, ಇವಾಗ ತಂಗಿ ಅಲ್ಲೇ ಇದ್ರು ಮಾತಾಡಿಸ್ತಾ ಇಲ್ಲ.
ಮಾಲಮ್ಮ.
ಇವಾಗ ಮುಖವಾಡ ಹಾಕೊಂಡು ಆಡ್ತಾ ಇರೋದು ಧ್ರುವಂತ್.
ನಿನ್ನೆ ಲೆಟರ್ ಸಂಬಂಧ ಅವ್ರ ಪರವಾಗಿ ನಿಲ್ಬೇಕಾಗಿತ್ತು.
ಹೌದು, ಅವ್ರ ಪರವಾಗಿ ನಿಲ್ಬೇಕಾಗಿತ್ತು. ಎಷ್ಟು ಚೆನ್ನಾಗಿ ರಾಶಿಕಾ ರಾಶಿಕಾ ಅಂತ ಕೈ ಎತ್ತೋದು. ಫೇಕ್ ಅಂದ್ರೆ ಅವರ.
ಓವರ್ ಡ್ರಾಮಾ ಅಂತೇಳಿ, ಓವರ್ ಆಟಿಟ್ಯೂಡ್ ಅಂದ್ರೆ ಯಾರು ಇರ್ಬೋದು? Bigg boss ಖುಷಿ.
ರಿಷಾ, ರಿಷಾ. ರಿಷಾ.
ಬೇಕಾದ್ರೆ ಮಾತಾಡ್ತಿರ್ಬೋದು ಫುಟೇಜ್ಗೋಸ್ಕರ.
ಬೇಕಂತಾನೆ ಮಾತಾಡೋದು, ಕಂಟೆಂಟ್ ಬೇಕಲ್ಲ. ಹೌದು, ಅವ್ರು ಇವನ್ ಹೇಳ್ತಾರೆ ನಾನು ಇಲ್ಲಿ ಎಲ್ಲಾರು ಕಳಿಸ್ಬಿಟ್ಟು ಹೋಗ್ತೀನಿ ಅಂತ. ಅವರೇ ಹೋಗ್ಬಿಟ್ಟು ಎಲ್ಲರೂ ಕಳ್ಸೋದು, ಅವ್ರನ್ನೇ ಕಳ್ಸೋದು ಈ ಸತಿ.
ಸೂರಜ್ ಬಗ್ಗೆ ಏನಂತೀರ?
ಅವ್ರೇನಾದರೂ ಸೂರಜ್ ಇರಲಿಲ್ಲ ಅಂದರೆ ಅಷ್ಟೊಂದು ಹೈಲೈಟೇ ಆಗ್ತಾ ಇರಲಿಲ್ಲ.
ಸೂರಜ್.
ರಿಷಾ ಸೂರಜ್ ಇಲ್ಲ ಅಂದರೆ ಅಷ್ಟೊಂದು ಹೈಲೈಟೇ ಆಗ್ತಾ ಇರಲಿಲ್ಲ ಅಷ್ಟೇ. ಸೂರಜಿಗೆ ಸಹ ಚೆನ್ನಾಗಿ ಆಡ್ತಾ ಇದ್ದಾರೆ. ರಿಷನ್ ಬಿಟ್ಟು ಇನ್ನ ಚೆನ್ನಾಗಿ ಆಡಿದ್ರೆ ಫೈನಲ್ ಗಂಟ, ಸಾರಿ, ರಾಶಿಕಾನ ಬಿಟ್ಟು ಆಡಿದ್ರೆ ಫೈನಲ್ ಗಂಟ ಬರ್ತಾರೆ.
ರಾಶಿಕನ್ ಬಿಟ್ಟು.
ನಿಮ್ಮ ಓಟು?
ನಾನು ಒಟ್ಟು ಗಿಲ್ಲಿಗೆ.
Kiccha Sudeep sir Bigg Boss ಹೇಗೆ ನಡೆಸ್ತಾ ಇದ್ದಾರೆ?
ಹಾಂ,
Kiccha Sudeep sir Bigg Boss show ಹೇಗೆ ನಡೆಸ್ತಾ ಇದ್ದಾರೆ?
ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ನಿಜ.
ಅವರಿಂದಾನೇ ಶೋ ನಡೀತಾ ಇರೋದು ಹೇಳ್ಬೇಕಂದ್ರೆ.
ಅವರಿಂದನೇ ಅಷ್ಟು ಇದಾಗಿ ಕಾಮಾಗಿ ಎಲ್ಲ ಮೇಂಟೈನ್ ಮಾಡೋದು. ಜಸ್ಟ್ ಅದೇನು ಸಿಲಿ ರೀಸನ್ ಅಲ್ಲ, 12 ವರ್ಷದಿಂದ ಲೈಕ್ ಅವ್ರು ಒಂದೊಂದು ಔಟ್ಫಿಟ್ ಹಾಕ್ತಾರಲ್ಲ, ಜಸ್ಟ್ ಬಿದೋಗ್ತೀವಿ ಅಷ್ಟೇ. ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇನ್ನು ಮುಂದೆನೂ ಅವರೇ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಕ್ಕೆ ಇಷ್ಟ.
ಸಡನ್ ಕಾಲ್, ನೀವು Bigg boss ಬನ್ನಿ ಅಂದ್ರೆ ಏನ್ ಹೇಳ್ತೀರ ಉತ್ತರ?
ನಾವಾ? ನಮ್ಮನ್ನೆಲ್ಲ ಕರಿಯಲ್ಲ.
ಕಾಲ್ ಬಂತು, ನಿಮ್ಮ ರಿಯಾಕ್ಷನ್ ಏನಾಗಿರುತ್ತೆ?
ಕಾಲ್ ಬಂತು ಏನು, ಜಸ್ಟ್ ಖುಷಿ ಪಡ್ತೀನಿ. ಓ, ನಾನು ಒಂದು
Bigg boss ಮನೆಗೆ ಹೋಗೋಕೆ ಆಸೆ ಇದೆ?
ಹಾಂ, ಇದೆ, ಎಲ್ಲರಿಗೂ ಇದ್ದೇ ಇರುತ್ತೆ. ಅಫ್ಕೋರ್ಸ್ ಎಲ್ಲರಿಗೂ ಇದ್ದೇ ಇರುತ್ತೆ. ಅಷ್ಟೆ.
Thank you.
ಹಾಂ.
ಗಿಲ್ಲಿ ಸಾಂಗ್ ಆಡ್ತೀರಿ ಒಂದು, ಯಾವ್ದದು? ಯಾವ ಸಾಂಗ್ ವೈರಲ್ ಆಗಿದೆ?
ಗಿಲ್ಲಿದು ಗಿಲ್ಲಿದು.
ದೊಡವ ದೊಡವ
3, 2, 1 start. ದೊಡವ ದೊಡವ ದಾಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮೀರಿ ಬೀಜ
ದೊಡವ ದೊಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ ಸಾರ್ಗಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ಇಬ್ರು ಮಾಡೋದ್ ತಪ್ಪು.
ಗಿಲ್ಲಿ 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 ಏನೇನ್ ದಬಾಕಿದ್ಯಾ ಹೇಳು.
ಇಲ್ಲಿ ಏನು ಬಕೆಟ್ ದಬ್ಬ ಹಾಕಿದೀನಿ ಇಲ್ಲಿ.
ಬಕೆಟ್ ದಬಾಕಿದ್ದೀನಿ. ಗಿಲ್ಲಿ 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 ಅಂತಾರೆ ನಿಂಗೆ ಸಿಲ್ಲಿ, ಇದ್ದಂಗೆ ಹೇಳ್ತೀ ನೀನೇ ನಮಗೆ ಹುಳ್ಳಿ, ನಿನ್ನ ಒಂದೊಂದು ಮಾತು ಕೇಳಿ ನಗ್ತೀವಿ ನಾವು daily. I love you Gilli. Please ನೀವೇ ಗೆಲ್ಬೇಕಂತ ಇಷ್ಟಪಡ್ತೀವಿ. ಚೆನ್ನಾಗಿ ಆಡಿ, ಆಲ್ the best.